ಶಿವಪ್ರಕಾಶ್ ಸನ್ಮಾನ ಸಭಾಧ್ಯಕ್ಷರೇ ಪ್ರಶ್ನೆ ಸಂಖ್ಯೆ ಒಂಬೈನೂರ ತೊಂಬತ್ತೆರಡು ಮಾನ್ಯ ಪೌರಾಡಳಿತ ಮತ್ತು ಹತ್ತು ಸಚಿವರುಗಳಿಗೆ ಪ್ರಶ್ನೆಯನ್ನು ಕೇಳಿದೆ ಪ್ರಶ್ನೆ ಹಾಸನ ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗಿರಿಸುವ ಏರಿಸುವಾಗ ನಗರಸಭೆ ವ್ಯಾಪ್ತಿಗೆ ಇರುವ ನಿಡುಡಿ ಮತ್ತು ಚಿಟ್ಟಳ್ಳಿ ಹೊರತುಪಡಿಸಿ ನಗರಸಭೆ ವ್ಯಾಪ್ತಿಯಿಂದ ಬಹುದೂರವಿರುವ ಅರೆಕಲಸೊಳ್ಳಿ ಗ್ರಾಮವನ್ನು ಸೆಪರೇಟ್ ಮಾಡಿದ್ದಾರೆ ಅದನ್ನು ಕೈಬಿಡಿ ಅಂತ ಕೇಳಿದೆ ಸನ್ಮಾನ್ಯ ಸಭಾಧ್ಯಕ್ಷ ಓಕೆ ಉತ್ತರ ಮಾನ್ಯ ಅಧ್ಯಕ್ಷರ ಉತ್ತರವನ್ನು ಒದಗಿಸಿದೆ ಸನ್ಮಾನ್ಯ ಸಭಾಧ್ಯಕ್ಷರೇ ಇಲ್ಲಿ ಅವೈಜ್ಞಾನಿಕವಾಗಿ ಈ ಒಂದು ಕೆಲಸನ ತಗೊಂಡಿದ್ದಾರೆ ಈಗ ಅರೆಕಾಲಸಹಳ್ಳಿ ನಮ್ಮ ಏನು ನಗರಸಭೆಯಿಂದ ಭಾಳ ದೂರ ಇದೆ ಅದನ್ನು ಕೂಡ ನಗರಸಭೆಗೆ ಏನು ಮಹಾನಗರ ಪಾಲಿಕೆಗೆ ಸೇರ್ಪಡೆ ಮಾಡಿದರು ಮತ್ತು ಏನು ಚಿಟ್ನಹಳ್ಳಿ ಮತ್ತು ನೀರುಡಿಮತಿ ಇಲ್ಲಿ ಒಂದು ಹಳ್ಳಿ ಸೇರ್ಪಡೆ ಆಗಿಲ್ಲ ಲಕ್ಷ್ಮೀಸಾಗರ್ ಅಂತ ಆ ಮೂರು ಊರು ಕೂಡ ನಗರಕ್ಕೆ ಸೇರಿದೆ ಆ ಮೂರೂರು ನಮ್ಮ ಪಂಚಾಯಿತಿ ಬರೀ ಅದು ಮೂರು ಊರು ಮಾತ್ರ ಉಳಿದಿದೆ ಅದು ಅದು ಮೂರೂರನ್ನ ಹೊಳೆನ್ಸ್ಪುರ ಒಂದು ಗ್ರಾಮ ಪಂಚಾಯತ್ ಕಬ್ಳಿ ಗ್ರಾಮ ಪಂಚಾಯತ್ ಸೇರ್ಪಡೆ ಮಾಡಬೇಕಾಗುತ್ತೆ ಹಾಗಾಗಿ ಆ ಮೂರೂರನ್ನು ಕೂಡ ಏನು ನಗರ ಪಾಲಿಕೆಗೆ ತಗೊಂಡು ಅರೆಕಲೋಸಳ್ಳಿ ಗ್ರಾಮವನ್ನ ಕೈ ಬಿಡಬೇಕು ಅಂತ ನನ್ನ ಸಚಿವರು ಕೇಳಿ ಬಯಸ್ತೇನೆ ಅಧ್ಯಕ್ಷರೇ ಸ್ವರೂಪ್ ಅವರು ಲಾಸ್ಟ್ ಟೈಮ್ ಹಸನ್ಗೆ ಕಾರ್ಪೊರೇಷನ್ ಕ್ಯಾಬಿನೆಟ್ ನಲ್ಲಿ ಆಗಿ ತೀರ್ಮಾನ ಆಗಿ ಕಾರ್ಪೊರೇಷನ್ ಅಂತ ಡಿಕ್ಲೇರ್ ಆಗಿದೆ ಆದರೂ ಎರಡು ಮೂರು ವಿಲೇಜಸ್ ಬಿಟ್ಟು ಹೋಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ ಡಿ ಸಿಲಿಂದ ಏನು ರಿಪೋರ್ಟ್ ಬಂದಿದೆ ಅದು ಎಲ್ಲ ವಿಲೇಜಸ್ ಸೇರಿಸಿದ್ದಾರೆ ಇನ್ನ ಒಂದ್ ಎರಡು ವಿಲೇಜಸ್ ನಿಯರೆಸ್ಟ್ ಇದೆ ಅದು ಇನ್ಕ್ಲೂಡ್ ಮಾಡ್ಬೇಕಂತ ಕೇಳಿದಾರೆ ನಾನು ಡಿ ಸಿ ಲಿಂದ ರಿಪೋರ್ಟ್ ತರಿಸಿ ಅದು ಇನ್ಕ್ಲೂಡ್ ಮಾಡ್ತೀನಿ ಎಂಟು ಕಿಲೋಮೀಟರ್ ಒಂದುವರೆ ಕಿಲೋಮೀಟರ್ ಬಿಟ್ಟವ್ರೆ ಅಂತ ಅವ್ರು ಹೇಳ್ತಾ ಇರೋದು ಕಿಲೋಮೀಟರ್ ಐತೆ ಲಿಂದ ಏನ್ ರಿಪೋರ್ಟ್ ಈಗ ನೆಕ್ಸ್ಟ್ ಏನ್ ಹೇಳತ್ತಿರಸ್ಟ್ ಮಹಾನಗರ ಪಾಲಿಕೆ ಆಗಿ ಮೂರು ವರ್ಷ ಐತೆ ಕೆಲವು ಭೂಮಾಫಿಯಾದ್ರು ಸೇರಿ ಇವತ್ತು ಇನ್ನು ಹ್ಯಾಂಡ್ ಓವರ್ ಮಾಡಕ್ ಜಿಲ್ಲಾ ಕೆಲವು ಪಂಚಾಯತಿಗಳು ಹ್ಯಾಂಡ್ ಓವರ್ ಮಾಡೋಕ್ಕಾಗ್ತಾ ಇಲ್ಲ ಅದನ್ನ ದಯಮಾಡಿ ಹದಿನೆಂಟು ಜನ ಅಧಿಕಾರಿಗಳ ಮೇಲೆ ಈಗಾಗಲೇ ಕ್ರಮ ತಗಬೇಕು ಅಂತ ಹೇಳಿ ಡಿ ಪಿ ಆರ್ ಇಲ್ಲ ಜಿಲ್ಲಾ ಸಭಾಧ್ಯಕ್ಷ ಮಾತಾಡಕ್ಕೆ ಅವಕಾಶ ಕೊಡಬೇಕು ತಾವು ಈಗ ಏನು ಮೂವತ್ತೇಳು ಹಳ್ಳಿ ಸೇರ್ಪಡೆ ಆಗಿದೆ ಗ್ರಾಮ ನಮ್ಮ ಮಹಾನಗರ ಪಾಲಿಕೆಗೆ ಅದು ಪಂಚಾಯಿತಿಯಲ್ಲೂ ಕೂಡ ಇಲ್ಲ ಅಲ್ಲಿ ನಗರಸಭೆಗೂ ಮಹಾನಗರ ಪಾಲಿಕೆಗೂ ಕೂಡ ಸೇರಿಲ್ಲ ಈಗ ಅಭಿವೃದ್ಧಿಯಲ್ಲಿ ಬಹಳ ಕುಂಠಿತವಾಗಿದೆ ಸಭಾಧ್ಯಕ್ಷರೇ ಅಲ್ಲಿ ಏನು ಹಳ್ಳಿ ಮೂವತ್ತೇಳು ಹಳ್ಳಿಗಳಿಗೆ ಯಾವುದೋ ರಸ್ತೆ ಚರಂಡಿ ಇರ್ಬೋದು ಯು ಜಿ ಡಿ ಸಮಸ್ಯೆ ಬಹಳಷ್ಟು ಇದೆ ಹಾಗಾಗಿ ಏನು ಈಗೆಲ್ಲ ಪುರಸಭೆಗೆ ಪುರಸಭೆಯಿಂದ ನಗರಸಭೆಗೆ ಮೇಲ್ದರ್ಜೆಗೇರಿಸಕ್ಕೆ ಕೇಳ್ತಾ ಇದ್ರು ಈಗ ನಾವು ನಮ್ಮ ನಮ್ಮ ನಗರಸಭೆಯಲ್ಲಿ ಇದ್ರೆ ಒಳ್ಳೆದ ಮಾತಾಡಿಕೆ ರೇವಣ್ಣ ಅವರೇ

ನೀವು ಅವ್ರಿಗೆ ಮಾತಾಡ್ಲಿಕ್ಕೆ ಇಲ್ಲಿ ಉತ್ತರ ಒಬ್ಬನೇ ಕೊಡ್ಬೇಕಲ್ಲ ಹಾಗಾಗಿ ನಮಗೆ ಅಭಿವೃದ್ಧಿ ಬಹಳಷ್ಟು ಕುಂಠಿತ ಇದೆ ಹಳ್ಳಿ ಸೇರ್ಪಡೆ ಆಗಿದೆ ಅಲ್ಲಿ ನಾವು ಹಳ್ಳಿಗಳಿಗೆ ಹೋಗಕ್ ಆಗ್ತಾ ಇಲ್ಲ ಕೌನ್ಸಿಲರ್ಗಳು ಕಾರ್ಪೊರೇಟರ್ ಕೂಡ ಇಲ್ಲ ಇಲ್ಲಿ ಪಂಚಾಯತಿ ಕೂಡ ಸೇರಿಲ್ಲ ನಾವು ಪಂಚಾಯತಿ ಗ್ರಾಂಟ್ ಹಾಕಕ್ಕೂ ಆಗ್ತಾ ಇಲ್ಲ ನಗರ ಪಾಲಿಕೆಯಿಂದಲೂ ಕೂಡ ನಮಗೆ ಗಳು ಬರ್ತಾ ಇಲ್ಲ ಹೆಚ್ಚುವರಿ ನಮಗೆ ಅನುದಾನವನ್ನ ನಮ್ಮ ಪೋರ ಸಚಿವರು ಕೊಡಬೇಕು ಏನ್ ಮೂರ್ ಹಳ್ಳಿ ಸೇರ್ಪಡೆಯನ್ನು ನಾನು ಹೇಳ್ತೇನೆ ಮಹಾನಗರ ಪಾಲಿಕೆಗೆ ತಗೊಳ್ಳಿ ಅಂತ ಅದು ಒಳ್ಳೆಯ ಪಂಚಾಯತಿ ಹೋಗ್ತಾ ಇದ್ದಾರೆ ಸಚಿವರನ್ನು ಕೇಳಿ ಬಯಸ್ತೇನೆ ಮನವಿನ ಕೂಡ ಮಾಡ್ತೇನೆ ಮೂರು ಹಳ್ಳಿಯಿಂದ ಮಹಾನಗರ ಪಾಲಿಕೆಗೆ ಸೇರಿಸಬೇಕು ಮಂತ್ರಿ ಮಿನಿಸ್ಟರ್ ಇದರಲ್ಲಿ ಏನು ಪ್ರಕಾಶ್ ಸ್ವರೂಪ್ ಅವರು ಹೇಳಿದರೆ ಅದು ಸತ್ಯ ಇದೆ ರೇವಣ್ಣವರು ಕೂಡ ಅದು ಹೇಳಿದರೆ ಯಾವುದು ನಮ್ಮ ಅರೇ ಕಲ್ಲಳ್ಳಿ ಇದು ಸೇರ್ಪಡೆ ಮಾಡಿಸಬಹುದು ದೂರನೂ ಇದೆ ಅದು ಅದನ್ನ ಜಿಲ್ಲಾಧಿಕಾರಿಗಳಿಂದ ವರದಿಯನ್ನು ತರಿಸಕೊಂಡು ನಾವು ಪ್ರಸ್ತಾವನೆ ಬಂದಲ್ಲಿ ನಾವು ಸರಿಪಡಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಉತ್ತರದಲ್ಲಿ ನಾನು ಅರೆಕಲ್ಲು ಅರೆಕಲ್ಲು ವಸಳ್ಳಿಯನ್ನ ಬಿಟ್ಟು ನಿಡು ಮತ್ತು ಚಿಕ್ಕನಹಳ್ಳಿನ ಸೇರಿಸತಕ್ಕಂಥದಕ್ಕೆ ಜಿಲ್ಲಾಧಿಕಾರಿಗಳಲ್ಲಿ ನಾನು ಅವರತ್ರ ಚರ್ಚೆ ಮಾಡಿ ಹಳ್ಳಿ ಇದೆ ಕಳಿಸ್ಕೊಡ್ತೇವೆ ಅದ್ರಲ್ಲಿ ಇನ್ನೊಂದು ಹಳ್ಳಿ ಇದೆ ಇದೆ ಮತ್ತು ಅಂತ ಇನ್ನೊಂದು ಸಾಗರ್ ನಿಡು ಲಕ್ಷ್ಮೀಸಾಗರೊಂದಿದೆ ಲಕ್ಷ್ಮೀಸಾಗರೂ ಮಾನ್ಯ ಸಭಾಧ್ಯಕ್ಷರೇ